ಶಿಲ್ಪ ಒಬ್ಬೇಕಿ ಬಂದಿಲ್ಲ ನಿಮ್ಮ ಮಾಮ? ಹೊಲಕ್ಕೆ ಹೋಗಿ ಬರಾಕತ್ತಿದ್ವೇನು? ದಾರ್ಯಾಗ ಈಕಿ ತಲಿ ಮ್ಯಾಗ ಪುಟ್ಟಿ ಇಟ್ಕೊಂಡ್ ಬರಾಕತ್ತಿದ್ಲು, ನೋಡಿದ. ನೋಡ್ಬಿಟ್ಟು ನನ್ನ ಕೆಳಗೆ ಇಳಿಸಿದ, ಆಕಿನ ಹತ್ತಿಸ್ಕೊಂಡ್ ಬಂದ. ಇರ್ಲಿ ಇರ್ಲಿ, ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ. ಅದ್ಲೇಕ ಎಲ್ಲಾರು ಹಂಗ. ಈಗ ಸುಮ್ಮರು. ಈಕಿ ಪಟಕ್ಕನ ಹತ್ತಿ ಬಿಟ್ಲನ ಅನ್ಸಗಿ? ಏನ್ ನಿಮ್ಮ ಮಾವನ ಕರದ್ನು ಏನ್ ಈಕಿನ ಹತ್ತಿ ಕುಂತ್ಲು? ಮಾಮ ನಾನು ಬೈಕ್ನೇ ಬರಾಕತ್ತಿದ್ವಿ, ನೋಡಿದ್ಲು. ಮಾಮನು ನೋಡಿದ್ನ, ಮಾಮ ತರ್ಬಿಸಿದ. ಆದ್ರೆ ಈಕಿದ ಅಲ್ಲ ತಳಗಿಳಿ, ನಾನು ಹತ್ತಿಕ್ಕಿನಿ ಪುಟ್ಟಿ ವಜ್ಜೆ ಆಗೈತೆ ಅಂದ್ಲು. ಇಟ್ಟು ಹೆಚ್ಕೊಂಡಾಳನು. ಇರ್ಲಿ ಬಾ, ಬಂದ ತಕ್ಕಿಗೂ ಸಾಕ. ಅಲ್ಲಿಂದ ನಡ್ಕೊಂಡ್ ಬರೋಳಗ ಕಾಲೆಲ್ಲ ಬಿದ್ದು ಹೋತು ಗೊತ್ತನ? ನನ್ನ ಕಾಲೆಲ್ಲಾನು ಸಕತ್ತಾವ. ನಾ ಎಲ್ಲ ಮಾಡ್ತೀನಿ ತಂಗಿ, ನೀ ಸುಮ್ಮರು. ಹಂಗ ಎಲ್ಲಾನು ದಡಗ್ ಬಡಗ್ ಇದನ್ನ ಮಾಡಕ್ ಹೋಗ್ಬೇಡ್ಬಿ. ಲಗುನ ಸಿಟ್ಟು ಮಾಡ್ಕೋಬ್ಯಾಡ್ದು. ನಾ ಎಲ್ಲ ಆಕಿ ಪಾಠ ಕಲಿಸ್ತೇನೆ, ಸುಮ್ ಕುಂದ್ರ ನೀನು. ಬಂದ್ರೆ ಬರ್ರಿ. ನಮ್ಮ ಹೊಲ ಎಲ್ಲ ನೋಡಿದ್ರಲ್ಲ ತಮ್ಮರ, ಹೆಂಗದ ನಮ್ಮ ಹೊಲ?
ಹ್ಞೂ, ಎಲ್ಲ ಚಲೋ ಅದಾವ್ರಿ.
ಅನ್ಸೂಯ ಹೋಗ್ಯವ, ಅದನ್ನ ಬುಟ್ಟಿ ಇಳೋದು ಬಿಟ್ಟು ಹೋಗ್, ಒಂದಿಟ್ಟು ಅಡಿಗೆ ಪಡಿಗೆ ಮಾಡಿ ಹೋಗು. ಪಾಪ ಹೊಟ್ಟೆ ಹಸ್ಕೊಂಡಾರ ಏನ ತಮ್ಮಾರು, ಹೋಗು ಅಡಿಗೆ ಮಾಡಿ ಹೋಗ್ಯವ. ಅದು ನಾನ ಮಾಡ್ತಿದ್ನವ. ನಡ ಅಂಕ್ರು ಗಣ ಬ್ಯಾನಿಗೈತಿವ ಯವ್ವ, ಬಗ್ಗುದು ಹೇಳುದು ಮಾಡಕ್ಕಾಗವಲ್ದು. ಅಟ್ಟ ಬ್ಯಾನಿಗೈತಿ. ಈಕಿ ನೋಡ್ಗ ಅಲ್ಲಿದ್ದ ನಡ್ಕೊಂಡ್ ಬಂದ ಅಂತ ಕಾಲ್ ನುಸಕತ್ತಾವ ಅಂತೇಳಿ ಈಗ ಕುಂತಾವ ನೋಡು. ಒಂದಿಟ ತಂಗಿ ಕಾಲಿಗೆ ಒಂದಿಟ ಕೊಬ್ಬರಿ ಎಣ್ಣೆ ಹತ್ಯವ. ಪಾಪ ನೋಡು, ಅದು ಇನ್ನೂ ಸಾಂದ್ ಐತಿವ, ನಿನ್ನಷ್ಟು ಗಟ್ಟಿಲ್ಲ ನಿಮ್ಮ ತಂಗಿ. ಒಂದಿಟ ಎಣ್ಣೆ ಬಿಸಿ ಮಾಡ್ಕೊಂಡು ಬಾ, ತಂಗಿ ಕಾಲಿಗೆ ಎಣ್ಣೆ ಹಚ್ಚು. ಹಂಗ ಒಂದಿಟ್ಟು ಅಡಿಗೆ ಮಾಡ್ಬಿಡಿಯವ, ನಮ್ಮ ಶಾಣೆದಲ್ಲ. ಅಯ್ಯೋ ದೇವ್ರಿ, ಇವ್ನ ಅರ್ಬಿ ಹೊಕ್ಕೊಂಬರೋಳಗ ಚಿಗವ ನನಗ ಸಾಕ್ ಬೇಕಾತ, ನನಗ ಆಗಂಗಿಲ್ಲವ ಅಡ್ಗಿ. ನೀನ ಏನಾರ ಒಂದಿಟ್ಟು ಅನ್ನ ಸಾರು ಇಟ್ಟು ಬಿಡು. ಅದೇನ ಅಂತಾರಲ್ಲ, ಆಸತ್ ಬ್ಯಾಸತ್ ಅಣ್ಣನ ಮನೆ ಬಂದ್ರ ಅಣ್ಣನ ಹೆಂಡತಿ ಯಾವ್ ಕಂದಿದ್ಲು ಅಂತ, ಹಂಗತಿ ಆತವ. ನನ್ನ ಕೈಲಿ ಮಾಡೋದ್ ನಿಗಂಗಿಲ್ಲವ ಚಿಗವ. ಹಾ ಹಾ ಆತು ತಗೋ. ಭಾಳ ಬಂದೈತಿ ಹುಡುಗಿ. ಹಾ, ಒಲ್ ಬಿಡವ, ಪಾಪ ನೀನು ಗಂಡ ಮನೆ ದೊಡ್ಡ ಬಂದಿರ್ತಿ, ಏನ್ ಮಾಡ್ಲಿವ, ನಂದೊಂದು ನಡ ಹಿಡ್ಕೊಂಡೈತಿ. ಆತ್ ತಗೋ, ಏನಾರ ಒಂದ್ ಮಾಡ್ತೀನಂತ ಆಕೆ ಈಕಿಗೆ ಹೇಳ್ತಾನಂತ, ಒಂದಿಟ್ಟು ಅನ್ನ ಮಾಡ್ಕೊಡವ ಅಂತೇಳಿ ಮಾತಾ ಮಗ್ಳ ಮನೆ ಶರವಣ ಹತ್ರ. ಒಂದಿಟ್ಟು ನಿಮ್ಮ ತಂಗಿ ಕಾಲಿಗೆ ಎಣ್ಣಿನ ಹಚ್ಚಿವ, ಕಾಲು ನುಸಕತ್ತಾವ ಅಂತ ಹೇಳಕತ್ತತಿ.
ಅಲ್ಲ, ಅನಸೂಯ ಆಕಿ ಕಾಲಿಗೆ ಎಣ್ಣೆ ಹಚ್ಬೇಕ? ಎಂಥವ್ರು ಅದಾರ ಇವರು?
ಏನ್ ದಗದ ಮಾಡ್ಯಾಳ ಅಂತೇಳಿ ಕಾಲು ನುಸಿದು ಚಿಗವಕಿವು. ಅಯ್ಯೋ, ಹೊಲಕ್ಕೆ ಹೋಗಿ ಬಂದ್ಲಲ್ಲವ, ಸೂಕ್ಷ್ಮ ಭಾಳ ಅದಳ. ಮತ್ತೇನ ನೀ ದಾರ್ಯಾಗ ನೀನ ಅಂದೆ ಅಂತ, ನೀ ನಡ್ಕೊಂತ ಹೋಗು, ನಾನು ಬೈಕ್ನ್ಯಾಗ ಬರ್ತೀನಿ ಅಂದೆ ಅಂತ. ಮತ್ತೆ ಅದಕ್ಕೆ ಕಾಲು ನುಸಕತ್ತಾವಕಿವು. ಆಟಕ್ಕೆ ಕಾಲು ನುಸಿದ್ವನ? ಏನು ಒಂದು ಹರದಾರಿ ನಡ್ಕೊಂಡ್ ಬಂದಾನ. ದೇವ್ರು ಆಕಿಗೂ ಎರಡು ಕೈ ಕೊಟ್ಟಾನ. ಎಣ್ಣೆ ಬಿಸಿ ಮಾಡ್ಕೊಂಡು ಹಚ್ಕೊಂತ ಕಾಲಿಗೆ ಎಣ್ಣಿನ. ಯವ್ವ, ಅರಿವಿ ಹೋಗೋದು ಬರೋಳಗ ಸಾಕ್ ಬೇಕಾತ. ಶಿಲ್ಪಕ್ಕ ಹೋಗು, ಮಾಮಗಟ್ಟು ನನಗಟ್ಟ ಚಾ ಮಾಡ್ಕೊಂಡ್ ಬರೋಗು.
ಅಬ್ಬಬ್ಬಬ್ಬಬ್ಬ, ಅಲ್ಲ ನಾ ಈಕಿ ಸಂಪನ್ನ ಅದಾಳ ಅಂತ ತಿಳಿದಿದ್ದೆ. ನಾ ಏನ ಅಂತ ತಿಳಿದಿದ್ದು ನೋಡಿ ಅನಸೂಯನ್ನ. ಏ, ಈಕಿನೂ ಭಾರಿ ಅದಾಳಲ್ಲ. ಹಾಂ, ಚೋಟ್ ಮೆಣಸಿನ್ಕಾಯಿ ಇದ್ದಂಗೆ ಅದಾಳ ಈಕಿ.
ನಾನು ನಿನ್ನ ಚಾ ಮಾಡ್ಕೊಂಡ್ ಬರ್ಬೇಕಾ?
ಹ್ಞೂ, ಮತ್ತೆ ಮತ್ತೆ ಮಗಳ ಮನೆಯವ್ರಿಗೆ ಹೇಳಕ್ಕಾಗತ್ತನ? ಹೋಗು ಮಾಡ್ಕೊಂಬರೋಗು. ಅಲ್ಲ ತಂಗಿ, ಆಕಿ ಕಾಲು ನುಸಕತ್ತಾವ, ನಂದು ನಡ ಹಿಡ್ಕೊಂಡೈತಿ. ನೀನ ಒಂದಿಟ್ಟು ನಮ್ಗಟು ನಿನ್ ಗಂಡುಗಟ್ಟು ಮಾಡ್ಕೊಟ್ಟು ಬಿಡು ಚಾನ. ನುಸಾಕತ್ತಿದ್ದು ಕಾಲು, ಕೈಯಲ್ಲಲ್ಲ. ಕೈಲಿ ಮಾಡಿದ್ರೆ ಏನೂ ಆಗಂಗಿಲ್ಲ, ಹೋಗಿ ಮಾಡ್ಕೊಂಬರೋಗು. ಆಕಿ ನೀಲಿಕ್ಕಂದ್ರೆ ಚಿಗವ, ನೀನ ಹೋಗಿ ಮಾಡು, ಏನು ಸೊಂಟದ್ಲೆ ಮಾಡಂಗಿಲ್ಲಲ್ಲ. ಹಾ, ಕೈಲಿ ಮಾಡ್ತಿಲ್ಲ ಚಾನ, ಹೋಗಿ ಮಾಡ್ಕೊಂಬರೋಗ್ರಿ. ಗಂಡನ ಮನೆಗೆ ಹೋಗಿ ಭಾಳ ಕಲ್ತಾಳ ಈಕಿ ಹಡಿಬಿಟ್ಟಿ. ಈಗ ಗಂಡ ಅದಾನ ಅಂತೇಳಿ ಎಷ್ಟು ದಿಮಾಕ ಮಾಡಕತ್ತ. ಮಾಡ್ತೀನಿ, ಹ್ಞೂ ಮಾಡ್ತೀನಿ ಈಕಿನ. ಈಕಿ ಗಂಡನ ಕಳಿಸಿ ಈಕಿನ ಒಂದು 8 ದಿನ ಇಟ್ಕೊಂಡು ಈಕಿನ ಅಲ ಆಡ್ಸೆ ಕಳಿಸ್ತೀನಿ ನೋಡಕಂತಿ. ಚಕ್ಕಬಾಯಿ, ಇದೇನು ಇತ್ತ ಹೊಂಟಿ? ಯಾಕ ನಮ್ಮ ಸಂಗೀತ ಒಂದು ಹೊಟ್ಟಿ ಮುಳ್ಳು ಹಿಡ್ದಂಗೆ ಆಗೈತೆ ಅಂತ, ಅದಕ್ಕೆ ಒಂದಿಟ್ಟು ದವಾಖಾನೆ ತೋರ್ಸ್ಕೊಂಡ್ ಬರ್ಬೇಕಂತ. ಅಯ್ಯ, ಹೊಟ್ಟೆಲಿದ್ದಾಗ ಹಂಗ ಬಿಡ, ಇಟಕ ಆಟಕ ದವಾಖಾನೆ ತೋರಿಸ್ತಾರನ? ಏನಾರ ಅಡ್ಸ ಬಡ್ಸ ತಿಂದಿರ್ಬೇಕು, ಅದಕ್ಕೆ ಹಂಗತಿ ಆಗೈತಿ. ಒಂದಿಟ್ಟು ಜೀರಿಗಿನ ಕುದಿಸಿ ಕೊಡು, ಹಾಂ ತಾನ ಹೊಟ್ಟೆ ಸಾಪಾಗತ್ತೆ. ಬ್ಯಾಡ್ ಬಿಡವ, ಹೊಟ್ಟೆ ಒಂದದಾಳ, ಮತ್ತು ಏನು ಇದು ಮಾಡೋದು, ಒಂದಿಟ್ಟು ತೋರ್ಸ್ಕೊಂಡು ಬಂದ ಬಿಡ್ತೀನಿ. ಏನು ಹೊಸ ಸೀರೆ ತೊಗೊಂಡೇನು? ಏನು ಕೇಳ್ತಿ ಬೇಡವ ಯವ್ವ, ಚಂಪಿ ಕೈಯಾಗ ಈ ಜಂಪರ್ ಹೊಲ್ಯಾಕ ಕೊಟ್ಟಿದ್ದೆ, 2 ತಿಂಗಳು ಹೊತ್ತಾತು. ಹಾಂ, ಹೊಲದ ಕೊಡೋಳಾಗಿದ್ಲೇವ, ನಿನ್ನೆ ಹೋಗಿ ಜಗಳ ಮಾಡಿ ಬಂದಿದ್ದೆ, ಹೊಲದ ಕೊಟ್ಟ ನೋಡಿವ. ಸೀರೆ ಹಂಗೆ ಮಾಡಿಟ್ಟ ನೋಡ. ಹಾಂ, ಜಂಪರ್ ನೋಡಿದಾನೆ, ಹಾಂ ಹೊಸಾದೇವ, ಹಿಂಗತಿ ಮಾಡಿಕೊಟ್ಟ ನೋಡು. ಮೊನ್ನೆ ಈಕಿ ಸಂಗವ್ನ ಮೊಮ್ಮಗಳು ಲಗ್ನದಾಗ ಹುಟ್ಟಿದ್ಲಲ್ಲೇ ಈಕಿ, ಊರು ಹಡಿಬಿಟ್ಟಿ ನೋಡವ ಯವ್ವ. ಹಾಂ, ಹೊಲ್ಯಾಕ ಕೊಟ್ಟಿರ್ತೀವಿ, ಹಿಂಗೆ ಉಟ್ಕೊಂಡು ಹಳೇದು ಮಾಡಿ ಹಿಂಗೆ ಕೊಡೋದು. ಇನ್ನು ಮ್ಯಾಕೆ ಹತ್ರ ಸತ್ರನು ಹಾಕಂಗಿಲ್ಲವ ಜಂಪರ್. ಹಾಂ ನೋಡು, ಅದಕ್ಕೆ ಸೀರೆ ಲದ್ದಿಲ್ಲ ಅವಂಗಾಗೈತಿದು. ಅಂದಂಗ ನಿಮ್ಮ ತಮ್ಮಣ್ಣ ಮಗಳು ಓಡ್ ಹೋಗಿದ್ಲಲ್ಲ, ಸಿಕ್ಕಳನು? ಹುಡುಕ್ಯಾಡಕತ್ತಾರ ಅಂತಂದ್ರು. ಆಕೆಲ್ಲಿ ಸಿಗ್ತಾಳ? ಏನು ಪತ್ತೆ ಇಲ್ಲಾರ್ದಂಗೆ ಹೋಗ್ಯಾಳ. ಹಾಂ, ಅವ ಎಲ್ಲಿ ಅದಾನ ಅನ್ನೋದು ಗೊತ್ತಾಗವಲ್ದು. ಮನ್ಯಾಗ ಏನಾರ ಬಂಗಾರ ಪಂಗಾರ ತೊಗೊಂಡು ಹೋಗ್ಯಾಳ ಮತ್ತೆ? ಏನಿಲ್ಲ, ಉಟ್ಟ ಬಟ್ಟೆ ಮ್ಯಾಗ ಹೋಗ್ಯಾಳ. ಯಾರು ಅಲ್ವಾ ನಮ್ಮ ತಮ್ಮನ ಹಿಂತಿನ ಓಡಿಸ್ ಕಳ್ಸ, ಏನು ಕೇತಿ? ಹಾಂ, ನೀಲವನ್ನ ಒಂದಿಷ್ಟು ದಿನ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಗೊತ್ತಾಕಿತ್ತು ನಿಮ್ಮ ತಮ್ಮ ಕೆಲಸ ಮಾಡ್ಬೇಕು. ಬರೀ ಮನೆ ಹಾಳು ಬುದ್ಧಿ ನೋಡು, ಬರೀ ಇದನ್ನ ಮಾತಾಡ್ತಾರೆ, ತಮ್ಮದ ತಮಗೆ ಗೊತ್ತಿಲ್ಲ, ಇನ್ನೊಬ್ರು ಮಾತಾಡೋದು. ಯವ್ವ, ಏನು ದವಾಖಾನಿಗೆ ಹೋಗೋದ, ಇಲ್ಲೇ ಮಾತು ಹೇಳ್ಕೊಂತ ಕುಂದ್ರುದ? ನಡಿ ಹೋಗುನು. ನೀವು ಯಾಕೆ ಬಂದಿಲ್ಲ? ಹ್ಞೂ, ಮತ್ತೆ ಹೊಳ್ ಕರ್ಕೊಂಡು ಹೋಗಿ ಬಂದ್ರಿ ಏನು ಇವ್ರು ನನ್ನ? ಅಯ್ಯ ಅಯ್ಯ ಅಂದ್ರ ಈಗ ಬಂದ್ರೆ?
ಹ್ಞೂ ರೀ ಅತ್ತಿ.
ಬರ್ರಿ ಬರ್ರಿ, ಮನೆಗೆ ಹೋಗುನು.
ಮನೆಗೆ ಹೋಗಿದ್ರಾಗ ಏನೈತಿ? ಇಲ್ಲೊಂದು ಪೇಪರ್ಗೆ ಸಹಿ ಹಾಕೋದಿತ್ತು ಸಂಗೀತಿ, ಸಹಿ ಹಾಕೊಟ್ರೆ ನಾ ಹೋಗ್ಬಿಡ್ತೀನಿ ಹೊಳ್ಳಿ.
ಸೈ ಎದರದ್ರಿ?
ಎದರ್ದ? ಯಾಕೆ ನಿಮ್ಮ ಮಗಳಿಗೆ ನಿಮ್ಮ ಮುಂದೆ ಏನು ಹೇಳೇ ಇಲ್ಲನ?
ಅಲ್ಲ ಏನಾತಂತ ಅಟ್ಟಕ್ಕೂ ಇಲ್ಲಿ ನಿಂತು ಮಾತಾಡೋದು ಬೇಡ, ಮನೆಗೆ ಹೋಗುನ್ ಬರ್ರಿ.
ಮನೆಗೆ ಬರುವಂಥದ್ದು ಏನು ಇಟ್ಕೊಂಡಿಲ್ಲ. ಅಷ್ಟಕ್ಕೂ ನಿಮ್ಮ ಮಗಳಿಗೆ ನಾ ಬ್ಯಾಡಾಗ್ಬಿಟ್ಟಿನಿ. ನಾ ಬ್ಯಾಡ ಅಂತೇಳಿ ಬಿಟ್ಟು ಓಡಿ ಬಂದಾಳ ಆಕಿ.
ನೀವ ಹೊಡಿಯೋದು ಬಡಿಯೋದು ಮಾಡಿ ಮನೆ ಬಿಟ್ಟು ಹೊರಗೆ ಹಾಕಿರಂತಲ್ಲ.
ಮತ್ತೆ ಇನ್ನೇನು, ಗಂಡು ಕೂಡ ಚಂದ ಬಳೆ ಮಾಡ್ಲಿಕ್ಕಂದ್ರೆ ಈಕಿ ನಾನು ಹೊಡಿಲಾರ್ದ ಏನೈತಿ, ಜಗಳಾಗಿಟ್ಟು ಪೂಜೆ ಮಾಡೋಣ ಈಕಿನ ಇಟ್ಕೊಟ್ಟಾಗ ನಾನು ಕೂಡ ಸಂಸಾರ ಮಾಡಕವಲ್ಲಿ ಅಂತಾಳ. ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳ್ತಾಳ ನಿಮ್ಮ ಮಗಳು.
ಏನು ಹೇಳಕತ್ತೀರಿ ನೀವು?
ಸುಮ್ಮನೆ ನಾವಂತೆ ಸುಮ್ಮನೆ ಅದೀವಿ. ಹಾಂ, ಯಾಕೆ ಹಿಂಗತಿ ಮಾಡೋದಕ್ಕೆ ಆಕಿನ ಹೊಡಿತಿದ್ದೆ ನಾನು. ಮತ್ತು ನಮ್ಮಪ್ಪ ನಮ್ಮಮ್ಮ ಅದಕ್ಕೆ ಹೊಡಿತಿದ್ರು. ಈಗ ನಿಟ್ಪುಟ ಬಾಣೆ ಮಾಡಿದ್ರ ನಾವ್ಯಾಕೆ ಈಕಿನ ಕಳ್ಸೋಣ್ರಿ? ಈಕಿಗೆ ನಾನು ಕಂಡ್ರೆ ಯಾಕೆ ಬರಂಗಿಲ್ಲ. ಆಕಿಗೇನೋ ಬೇರೆ ಇದ್ದಂಗೆ ಐತಿ. ಏನ ಬರೀ ದಗದ ಮಾಡಕ್ ಅಲ್ಲಿ ಅಂತಾಳ ಹೆಂಗ? ಮತ್ತೆ ಲಗ್ನ ಎದಕ್ಕೆ ಮಾಡ್ಕೊಂಡ್ ಬಂದಿರ್ತಾರ? ಲಗ್ನ ಮಾಡ್ಬೇಕು, ಮನೆಯಾಗೆಲ್ಲ ಕೂಡ ಹೊಂದ್ಕೊಂಡಿರ್ಬೇಕು. ಒಂದು ಮಾತು ಬರ್ತೈತಿ, ಹೋಗ್ತಿರ್ತೈತಿ. ಏನೇನು ಅಲ್ಲಿ ಅಂತಾಳೆ ಹೆಂಗ?
ಅಯ್ಯ, ನೀವು ಬೇಸಿದ್ರಿ ಬಿಡು. ಹಾಂ, ಸುಮ್ಮಿದ್ದಂಗೆ ಇದ್ದಂಗೆ ಹಂಗ ನನ್ನ ಮಗಳ ಮೇಲೆ ತಪ್ಪ ಹೊರ್ಸಕತ್ತೀರಲ್ಲ.
ಮಗ್ಳ ನಿಂತಾಳಲ್ಲ ನಿಮ್ಮ ಮಗಳು, ಕೇಳ್ರಿ.
ಸಂಗೀತವ, ಏನು ಹೇಳಕತ್ತಾರ ಇವರು? ಯಾವ ಹೇಳಕ ಕೇಳಕ್ಕೆ ಏನಿಲ್ಲ, ನನಗೆ ಆ ಮನುಷ್ಯನ ಕೂಡ ಸಂಸಾರ ಮಾಡಕ್ಕೆ ಇಷ್ಟ ಇಲ್ಲ. ಹ್ಞೂ, ನಾ ಹೇಳ್ತೀನಿ ನೋಡು, ಅವ್ರು ಏನೋ ಕಾಗದ ಪತ್ರಕ್ಕೆ ಸಹಿ ಹಾಕಂದ್ರಲ್ಲ, ನಾ ಹಾಕಿನಿ. ನನಗೆ ಈ ಮನುಷ್ಯನ ಬೇಡ. ನಾನು ಎಲ್ಲರೂ ದುಡ್ಕೊಂಡು ತಿಂತೀನವ, ನಾನು ನಿಮಗೂ ಹೊರೆ ಆಗಂಗಿಲ್ಲ ನಾನು. ಸಂಗೀತವ, ಏನು ಮಾತಾಡಕತ್ತಿ ನೀನು? ಕಬರ್ ಗಿಬರ್ ಐತಿಲ್ಲ? ನನಗೆ ಕಬರ್ ಐತಿ. ಮೊದ್ಲೇಕ ನಿನಗೆ ಬಡ್ಕೊಂಡೆ, ಬೇಡ ನಾ ಹುಡುಗನ ಮದುವೆ ಆಗಂಗಿಲ್ಲ ಅಂತೆ. ನನ್ನ ಮಾತು ಕೇಳಿದೇನು? ನನಕಿನ್ನ 15 16 ವರ್ಷದವ ಮುದುಕನ್ನ ಲಗ್ನ ಮಾಡಿದ್ದೀನಿ ನೀನು. ಹಾಂ, ಇವನ ನಾನು ಕೇಳಂಗಿಲ್ಲ, ತನು ಕೇಳಂಗಿಲ್ಲ, ಬರೀ ದುಡಿಬೇಕು, ಇವನ್ ಕೂಡ ನೆಟ್ ಪುಟ್ಟಾಗ ಸಂಸಾರ ಮಾಡ್ಬೇಕಂತಾನ. ಹಾಂ, ಯಾಕ ನಮಗೇನು ಮನಸ್ಸು ಅನ್ನೋದಿಲ್ಲನ? ಒಂದೇನೇನು ಕೇಳಂಗಿಲ್ಲ. ನಾ ಸತ್ಯನಂತೂ ಕೇಳಂಗಿಲ್ಲ, ಉಂಡೇನಂತೂ ಕೇಳಂಗಿಲ್ಲ, ತಿಂದಿನಂತೂ ಕೇಳಂಗಿಲ್ಲ. ಬರೀ ದಗದ ಮಾಡ್ರಿ, ಹಾಂ, ನಮ್ಮ ಕೂಡ ಚಂದಾಗಿರ್ರಿ ಅಂದ್ರೆ ಯಾರು ಇರ್ತಾರ? ನನಗೆ ಆಗಂಗಿಲ್ಲವ ಯಾವ. ಆಟಕ್ಕೂ ಇವ ಏನು ಮಾಡ್ಯಾನ ಗೊತ್ತನ ನಿನಗೆ? ಅದೇನೋ ಗೊತ್ತಿರಂಗಿಲ್ಲ ಬಿಡಂಗಿಲ್ಲ, ಹಂಗ ಮಾತಾಡ್ತಿ. ಹಾಂ, ತಂದು ಮುಚ್ಕೊಂಡು ಮಾತಾಡಕ್ಕೆ ಬರ್ತಾನೆ ಈತ. ಅಣ್ಣನ ಹೆಂಡತಿ ಕೂಡದನವ, ಎಲ್ಲ ಗೊತ್ತಾಗೈತೆ ನನಗೆ. ಇಂಥವ್ನು ಕೂಡ ಹೆಂಗೆ ಸಂಸಾರ ಮಾಡಲಿ? ಒಲ್ಲೆ ನಾನು. ಆಕಿ ಹಾಂ ನನ್ನ ಮ್ಯಾಗ ದರ್ಪ ತೋರ್ಸಕ್ಕೆ ಬರ್ತಾ. ನಾವು ಅಲ್ಲೇ ಅಂದ್ರೆ ಒಲ್ಲೆ, ನಾ ಮರೇ ಹೋಗಂಗಿಲ್ಲ.
ನೋಡ್ರಿ ಹೆಂಗೆ ಮಾತಾಡ್ತಾಳ ನಿಮ್ಮ ಮಗಳು. ಅಲ್ಲಿನೂ ಹಿಂಗ ನೋಡು, ಸುಮ್ಮ ಬಾಯಿ ಬಂದಂಗ ಮಾತಾಡ್ತಾಳ. ಈಕೆಗೆ ಇಲ್ಲೇ ಒಂದ್ ಸ್ವಲ್ಪ ಏನೋ ಇದ್ದಂಗೆ ಐತಿ, ಅಂದಲೇನೆ ಇಷ್ಟೆಲ್ಲ ಮಾತಾಡ್ತಾಳ. ಈಕೆ ಕೂಡ ನನಗೂ ಸಂಸಾರ ಮಾಡಕ್ ಆಗಂಗಿಲ್ರಿ. ಸಹಿ ಮಾಡ್ಕೊಟ್ಬಿಡ ಅಂತೇಳ, ನಮ್ಮ ಪಾಡಿ ನಾವ್ ಇರ್ತೀವಿ, ಆಕಿ ಪಾಡಿಗೆ ಆಕಿ ಇರ ಅಂತೇಳಿ.
ಬೇಸಿದ್ಯಪ್ಪ ನೀನು. ಹಾಂ, ಆಕಿ ಹೋಟ್ಲದಳ, ಹಂಗ ಸಹಿ ಮಾಡ್ಕೊಡ ಅಂದ ತಕ್ಷಣ ಮಾಡ್ಕೊಡಕ್ಕಾಗತ್ತನು? ನೀನು ನನ್ನ ಮಗಳನ್ನ ಚಂದ ಇಟ್ಕೋಬೇಕು. ಏನು ನನ್ನ ಮಗಳು ಏನು ಸುಳ್ಳು ಹೇಳ್ತಾನು? ಆಕಿ ಇಟ್ಟು ದಿನ ಆತು ಬಂದು, ಒಂದು ದಿನ ನಿಮ್ಮ ಬಗ್ಗೆ ಏನೂ ಹೇಳಿಲ್ಲ ಆಕಿ.
ಅದೇಂಗೆ ಹೇಳ್ತಾಳ ತನ್ನ ತಪ್ಪು ಇಟ್ಕೊಂಡು. ನೋಡ್ರಿ, ನನಗದೇನು ಗೊತ್ತಿಲ್ಲ, ಸಹಿ ಮಾಡ್ಕೊಡ್ಬೇಕಟ್ಟ. ಇನ್ನು ನಾವು ಈ ಉಸಾಬರಿಗೆ ಬರಂಗಿಲ್ಲ.
ಈ ಹೊಟ್ಟೆನ ಕುಸಿನ ಕತಿ ಹಂಗ?
ನಾ ಏನು ಮಾಡ್ಲಿ ಅದಕ್ಕೆ?
ಇಂಥವ್ನ ಕೈಯಾಗ ಬೆಳೆಸಿದ್ರಿ ಏನವ, ಮುಗ್ದ ಹೋತು. ಹ್ಞೂ, ನನ್ನ ಮಗನೂ ಇವನಂಗೆ ಆಕತಿ. ಬ್ಯಾಡವ ಬ್ಯಾಡ, ಇವನು ಬೇಡ, ಇವನ್ ಸೆರಗು ಬೇಡ. ಆಟಕ್ಕೂ ಮತ್ತೆ ನೀನು ನಿನ್ನ ಮನ್ಯಾಗ ಜೋಡಾಕಳ ಅಂದ್ರೆ ಇವ ನಾನು ನಿನ್ನ ಮನ್ಯಾಗೂ ಇರಂಗಿಲ್ಲ. ನನ್ನ ಪಾಡಿಗೆ ನಾ ದುಡ್ಕೊಂಡು ಎಲ್ಲ ತಿಂತೀನಿ, ನನ್ನ ಖುಷಿನ ನಾ ಜಪಾನ ಮಾಡ್ಕೊತೀನಿ. ನನಗೆ ನೀವು ಯಾರೂ ಬೇಡ. ಹೆಂಡತಿಗೆ ಬೆಲೆನ ಕೊಡಂಗಿಲ್ಲ ಅಂದ್ರೆ ಇವನು ಕೂಡ ಏನು ಸಂಸಾರ ಮಾಡೋದು ಬೇ?
ಎಂಥದ್ದು ಬೆಲೆ ಕೊಡುದ್ರಿ ಇದು? ಹಾಂ, ಏನು ಜಗಲ್ ಮ್ಯಾಗ ಇಟ್ಟು ಪೂಜೆ ಮಾಡೋದು ನನಗಿನ? ಹಾಂ, ಬೇರೆ ಬೆಲೆ ಕೊಡು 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 ಅಂದ್ರೆ ಎಂಥದ್ದು ಬೆಲೆ ಕೊಡೋದು?
ಏನು ಹೆಂಡತಿ ಅಂದ್ರೆ ಏನು ಮರ್ಯಾದಿರಂಗಿಲ್ಲನು? ಬರೀ ಒದಿಯೋದು, ಬಡಿಯೋದು, ಹೊಡಿಯೋದು, ಹಾಂ, ಬರೀ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಕೆಟ್ಟ ಕೆಟ್ಟದಾಗಿ ನಡ್ಕೊಳೋದು, ನನಗಿದು ಇಷ್ಟ ಆಗಂಗಿಲ್ಲ. ನಾ ಇವನು ಕೂಡುವಲ್ಲೆ. ಅಯ್ಯೋ ಅಯ್ಯೋ ಶಿವನ, ಇದೇನು ಸಕ್ಕು ಬಾಯಿ? ಹಾಂ, ಅಯ್ಯಯ್ಯ ದೇವ್ರ ಕತ್ತಿನ ಹಿಂಗಂತಾಳಲ್ಲೇ ನಿನ್ನ ಮಗಳು. ಮತ್ತು ನೀ ನೋಡಿದ್ರ ಅಯ್ಯ ಇಲ್ಲವಾ ಬೈಕೆ ಹೆಚ್ಚಿದ್ದು ಅದಕ್ಕೆ ಕರ್ಕೊಂಬಂದಿನಿ ಅಂತ ನೀ ಅಂತಿ. ಇಲ್ಲಿ ನೋಡಿದ್ರೆ ನಿನ್ನ ಅಯ್ಯ ಹಿಂಗತಿ ಅಂತಾನ. ಏನಿದು?
ಏ ಎಲ್ಲ ಸುಳ್ರಿ, ಈಕಿ ಬಾಳೆ ಮಾಡ್ಲಾರ್ದಕ್ಕನ ಎದ್ದು ಓಡ್ ಬಂದಾಳ್ರಿ ಈಕಿ. ನೋಡ್ರಿ, ಅದು ನನಗೇನು ಗೊತ್ತಿಲ್ಲ. ನಿಮ್ಮ ಮಗಳು ನೀವು ಬೇಕಾದ್ ಮಾಡ್ಕೊಡ್ರಿ, ನನಗಂತೂ ಸಹಿ ಮಾಡ್ಕೊಡ್ರಿ, ನಾ ಹೋಗ್ಬಿಡ್ತೇನೆ.
ಅದು ಹೆಂಗಾಗತ್ತಾ? ನನ್ನ ಮಗಳು ಕೂಡ ನಾ ಸಹಿ ಕೊಡ್ಸಂಗಿಲ್ಲ. ಹಾಂ, ನಾಲ್ಕು ಮಂದಿ ಹಿರಿಯರನ್ನ ಕೂಡಿಸ್ತೀನಿ ನಾನು.
ಏ ಕೂಡ್ಸೋರಿ, ಅದು ಏನು ಮಾಡ್ತೀರಿ ಮಾಡ್ಕೋರಿ, ನಾನು ಹೇಳ್ತೀನಂತ. ಹಾಂ, ಈ ನನಗೂ ಗೊತ್ತೈತಳ, ಅದು ಯಾರು ಹಿರಿಯರನ್ನ ಕೂಡಿಸ್ತೀರಿ ಕೂಡಿಸ್ರಿ. ನಿಮ್ಮ ಮಗಳು ಏನೇನು ಮಾಡ್ಯಾಳ ಅಂತೇಳಿ ಅಲ್ಲಿ ಹಿರಿಯರ ಮುಂದೆ ಹೇಳ್ತೇನೆ ನಾನು.
ಆಯ್ತು ತಗೋ, ಇಷ್ಟು ದಿನ ಮುಚ್ಚಿಟ್ಕೊಂಡಿನಿ, ನಾನು ಹಿರಿಯರ ಮುಂದೆ ಹೇಳ್ತೀನಿ. ಹಾಂ, ನೀ ಎಲ್ಲ ಏನೇನು ಮಾಡಿ ಹೆಂಗೆ ನಾನು ಇಟ್ಕೊಂಡು ಹೆಂಗೆ ನಡೆಸ್ಕೊಂಡು ಅಂತ ನಾನು ಹೇಳ್ತೇನಂತ.
ಆಯ್ತು, ಇವತ್ತ ಹಿರಿಯರನ್ನ ಕೂಡಿಸ್ತೀನಿ. ನಮ್ಮ ಊರಾರ ಹಿರಿಯರನ್ನ ನಾ ಕರ್ಕೊಂಡ್ಬರ್ತೀನಿ, ನಿಮ್ಮ ಊರಾರ ಹಿರಿಯರನ್ನ ನೀವು ಕೂಡಿಸ್ರಿ. ಇದು ಹಾಗೆ ಬಿಡ್ಲಿ ಕಣ ಕಣ.
ನೀ ಏನು ಒಂದು ಈಟು ಮಿಸಿಗಿಲ್ಲ? ಹಾಂ, ಈಗ ನಿನ್ನ ಗಂಡ ಹೇಳಿಂದೆಲ್ಲ ಗೊತ್ತಾತು. ಇಟ್ಟು ದಿನ ಯಾಕೆ ಮುಚ್ಚಿಟ್ಕೊಂಡಿ? ಏನು ಹೇಳಿದ್ರೆ ಕೇಳಿಬಿಡ್ತಿ. ನಾನು ಮೊದಲೇ ಕವಲ್ಲೆ ಅಂದಿಲ್ಲ, ಲಗ್ನ ಆಗಂಗಿಲ್ಲ ಅಂತ ಏನಿಲ್ಲ. 16 17 ವರ್ಷದವ, ನನಕಿನ ದೊಡ್ಡವ ಅಂತ ಹೋಗಿ ಲಗ್ನ ಮಾಡಿದ್ವಿ. ಅದಕ್ಕೆ ಏನಂದ್ರೆ ಏನೂ ಗೊತ್ತಿದ್ದಿಲ್ಲ. ಕ್ವಾನ್ ಇದ್ದಂಗೆ ಅದ ನಾವು ಮನುಷ್ಯ. ಹಾಂ, ಹೆಂಡತಿ ಕೂಡ ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ. ಅಂತ ಅವ್ನು ಕೂಡ ನನಗೆ ಲಗ್ನ ಮಾಡಿ ನೀನು ಅಂತ ಅವ್ನು ಕೂಡ ಸಂಸಾರ ಮಾಡಿದ್ರೆ ಹೆಂಗೆ ಮಾಡ್ಬೇಕು? ನನ್ನ ಕೈಲಿ ಆಗಂಗಿಲ್ಲ. ಹೇಳಿದ್ರೆ ಏನು ಮಾಡ್ತಿದ್ದಿ? ಮತ್ತೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಹೋಗಿ ಮತ್ತೆ ಸುದ್ದಿ ಮಾಡಿ ನಾನು ಮನೆ ತುಡುಕಿ ಬರ್ತಿ. ಬಾಳೆ ಮಾಡೋಕೆ ನಾನು ಅಲ್ಲಿ, ನೀ ಅಲ್ಲ. ನೋಡ್ಬೇ ಯವ್ವ, ನಾ ಹೇಳ್ತೀನಿ, ನಾವು ಕೂಡ ಬಾಳೆ ಮಾಡಂಗಿಲ್ಲ, ಬಾಳೆ ಮಾಡಂಗಿಲ್ಲ. ಅವ ಬ್ಯಾಡ ಅಂದ್ರೆ ಬ್ಯಾಡ. ಅಯ್ಯಯ್ಯ ದೇವ್ರ, ಇದೇನೇ? ಹಾಂ, ನೀನೊಂದು ಬೇರೆ ಇದಿ, ನಿನ್ನ ಮಗಳು ನೋಡಿದ್ರೆ ಹಿಂಗತಿ ಹೇಳ್ತಾಳ. ಅಯ್ಯ ಶಿವನ. ಆದರೂ ನೀನು ಹುಡುಗಿನ ಹೋಗಿ ಪಿಸಿ ಪಿಸಿ ಕೊಟ್ಟು ಬಿಟ್ಟು ಬಿಡ. ಹಳೇ ಮುದುಕಾಗ್ಯಾನ, ಡಗರಿಗೇನ, ಹೋಗಿ ಹೋಗಿ ಅಂತವ್ ಕೊಡ್ದ. ನಿನ್ನ ಮಗಳು ಇನ್ನೂ ಎಳಸಿತ್ತು, ಇನ್ನೂ ಸಣ್ಣ ವಯಸ್ಸಿಂದು. ಅವಂಗ ಆಕಿಗೆ ಎಲ್ಲಿ ಹಾದಿಲೇ ಸಕ್ಕು ಬಾಯಿ? ಹಾಂ, ಹೋಗಿ ಹೋಗಿ ಅಂತವ್ ಕೊಟ್ಟು ನೋಡವ, ಎಷ್ಟು ಕ್ವಾಣ ಇದ್ದಂಗೆ ಅದನ, ಹೆಂಗೆ ಮಾತಾಡ್ತಾನೆ ನೋಡವ. ಏನವ ಅನ್ನೋದು ಬಾರ್ಲಿ ಅಂತೇಳಿ ಹೋಗಿ ಕೊಟ್ಟು ಬಂದೆ, ಹಿಂಗೆ ಮಾಡ್ತಾರ ಅನ್ನೋದು ಗೊತ್ತಿತ್ತ ನನಗೆ? ಹಾಂ, ಹಲ್ಕಟ್ಬೇಡೆ, ನಾಲ್ಕು ಮಂದಿ ಕುಡಿಸ್ತಾನಂತ, ಕುಡಿಸ್ಲಿ ಬಾ ನೋಡ್ತೀನಿ ನಾನು. ಅಲ್ಲ, ನಿನ್ನ ಮಗಳು ಬಾಳೆ ಮಾಡಕ್ಕೆ ಒಲ್ಲೆ ಅಂತಾಳ, ಮತ್ತು ಹೆಂಗೆ ಮಾಡ್ತಿ? ಹ್ಞೂ, ಒಲ್ಲೆ ಅಂದ್ರೆ ಕೇಳೋರು ಯಾರು? ನಾಲ್ಕು ಮಂದಿ ಹಿರಿಯರನ್ನ ಕುಡಿಸ್ತೀನಿ, ಕುಡಿಸಿ ಅವಂಗ ತಿಳಿಸಿ ಬುದ್ಧಿ ಹೇಳ್ತೀನಿ. ಈಕಿ ಇನ್ನೂ ಈಕಿಗೂ ತಿಳಿಸಿ ಬುದ್ಧಿ ಹೇಳಿ ಈಕಿನ ಹೊಳ್ಳಿ ಗಂಡನ ಮನೆಗೆ ಹೊಡ್ತೀನಿ. ಹ್ಞೂ, ಗಂಡನ ಬಿಟ್ಟು ಇಲ್ಲೇನು ಮಾಡ್ತಾ ನೋಡ್ಲಿ. ಒತ್ತಾಯ ಮಾಡಿ ಹೊಳ ಕಳ್ಸಕ್ಕೆ ಹೋಗ್ಬೇಡ ಸಕ್ಕು ಬೈ. ಹಾಂ, ಮತ್ತು ಹುಡುಗಿ ಜೀವಕ್ಕೆ ಏನಾರ ಮಾಡ್ಕೊಂಡು ತಿಳ್ಕೊಂಡಿದ್ದೈತೆ. ಅವ್ರ ಅಪ್ಪನ ಕರೆಸ್ತೀನಿ, ಕರೆಸಿಬಿಟ್ಟು ಊರನ್ನ ಹಿರಿಯರನ್ನ ಕುಡಿಸ್ತೀನಿ, ಕುಡಿಸಿ ಬೇಷ ಜಾಡಿಸಿ ಹೊಳ್ ಕಳಿಸ್ತಾನೆ ಈಕಿನ. ಹ್ಞೂ, ಏನು ಮಾಡ್ಕೊಂತಾಳ ಅಲ್ಲನ ನಡಿ ಹೇಳು. ಅವ್ರಿಗೇನು ತಿನ್ನಕ್ಕೆ ಕಡಿಮೆ ಇಲ್ಲ, ಉಣ್ಣಕ್ಕೆ ಕಡಿಮೆ ಇಲ್ಲ. ಗಂಡ ಹೆಂಡತಿ ಜಗಳ ಬಂದಿರ್ತತಿ. ಹಾಂ, ಮತ್ತು ನಾ ಅವ್ರಟ್ ಹೇಳಿ ನಾವಟ್ ಹೇಳಿ ಸುದ್ದಿ ಮಾಡಿ ಕಳ್ಸೋದವ. ಈಕಿ ಬಿಟ್ಟ ಬಿಟ್ಟು ಮನ್ಯಾಗ ಕುಂದಿರ್ತಾನಂತ ಹೆಂಗೆ ಮಾಡೋದು? ನಾಳೆ ಒಂದು ಕೂಸಾಗುತ್ತೆ. ಹಾಂ, ಅದನ್ನ ಹೆಂಗೆ ಜೋಪಾನ ಮಾಡ್ತಾ ಈಕಿ?